ಯಾದಗಿರಿ ತಾಲೂಕಿನ ಗುರುಮಠಕಲ್ ಮತಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ರಾಂಪುರ್ ಕೆ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಮೂಲಭೂತ ಸೌಕರ್ಯ ಮತ್ತು ಓವರ್ ಹೆಡ್ ಟ್ಯಾಂಕು ಯಾವುದು ಮತ್ತು ಯಾವುದೋ RO plant ಉದ್ಘಾಟನಾ ಬಾಕಿ ಕಾಣದೆ ಕಬ್ಬೆದ್ದು ನಾರುತ್ತಿದೆ ಅಂತಕ್ಕಂಥ ಗ್ರಾಮಸ್ಥರು ನನ್ನ ಜೊತೆ ನನ್ನ ಹತ್ರ ಬಂದಾಗ, ಗ್ರಾಮಕ್ಕೆ ಹೋಗಿ ನೋಡಿದಾಗ ಅವ್ರು ಹೇಳಿದಕ್ಕಿಂತ ಹೆಚ್ಚಿಗೆ ಸಮಸ್ಯೆ ಇದ್ದು ಅಲ್ಲಿ ಏನು ಮಾಡಿದ್ವಿ, ತಕ್ಷಣ ಅಲ್ಲಿ ಖಾಲಿ ಕೊಡ ಮತ್ತು ಕೈಯಲ್ಲಿ ಹೊರಕೆ ಗ್ರಾಮಸ್ಥರನ್ನು ಮಹಿಳೆಯರು ಸೇರಿಸಿ ಪ್ರತಿಭಟನೆ ಮಾಡಿದಾಗ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇವತ್ತು ಸ್ಥಳಕ್ಕೆ ಬಿಟ್ಟಿರ್ತಕ್ಕಂಥ ತಾಲೂಕು ಪಂಚಾಯತ್ EO ಮತ್ತು ಗ್ರಾಮ ಪಂಚಾಯತ್ PDO ಮತ್ತು ಜೆಸ್ಕಾಂ ಇಲಾಖೆ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಸಮಸ್ಯೆ ಶೀಘ್ರದಾಗ ಬಗೆಹರಿಸುವುದಾಗಿ ಭರವಸೆ ನೀಡಿದ್ದಾರೆ. ನಮ್ಮ ಹೋರಾಟಕ್ಕೆ ಸಿಕ್ಕಂಥ ಜಯ. ಆದರೆ ಈ ಭೇಟಿ ನಾಮಕೆ ವಾಸ್ತೆ ಆಗಬಾರದು. ಸಮಸ್ಯೆ ಶೀಘ್ರ ಇತ್ಯರ್ಥ ಮಾಡಿದರೆ ಸರಿ, ಇಲ್ಲದಿದ್ದರೆ ಆ ಸೈದಾಪುರ ಸರ್ಕಲ್ ಬರ್ದ ಕರಿಬೆಟ್ಟದ ಬರ್ತಕ್ಕಂಥ ಸೈದಾಪುರ್ನಲ್ಲಿ ಸರ್ಕಲ್ನಲ್ಲಿ ಮತ್ತೆ ಪ್ರತಿಭಟನೆ ಮಾಡಬೇಕಾಗ್ತಕ್ಕಂಥದ್ದು ಜಿಲ್ಲಾಡಳಿತಕ್ಕೆ ಮತ್ತು ತಾಲೂಕು ಆಡಳಿತಕ್ಕೆ ಎಚ್ಚರಿಕೆ ನೀಡುತ್ತಿದ್ದೇನೆ.
ತಗಂತಾರ ತಗಲ್ಕಿಲ್ಲ ನೀರು. ಅದು ಹೋಗಿ ಬಂದ್ ಮಾಡ್ಕೊಂಡು ಹೋದ್ಮ್ಯಾಕ ಅವಾಗ ಏನು ಮಾಡ್ತಾರೆ ರೀ? ನೀರು ಬರ್ಲಾರಂಗೆ.
ಏಕೆ ಬೇಕು?
ನಾ ರಜೆಗಳು ಬಂದ್ವಿ, ಮೀಟಿಂಗ್ ಬಂದ್ವಿ.
ಇಂಜಿನಿಯರ್ ಹೇಳಿಸ್ಲಕ್ ಕೇಳಿವಲ್ಲ ಸರ್, ನಮಸ್ತೆ ಸರ್.
ಏನ್ ಬೇಕು?
ಸರ್, ನಾಡ್ದು 2ನೇ ತಾರೀಕು ಬರ್ತಾರೆ ಸರ್.
ನೀ ಕರೆಕ್ಟಾಗಿ ನೋಡ್ಕೆ ಎಲ್ಲಿ ರಿಪೇರಿ ಅಂತ ನಿನ್ ಜವಾಬ್ದಾರು.
ಮಾಡಿದ RO plant ಮಾಡಿ ಚಾಲುವಾಗಿಲ್ಲ. ಎಷ್ಟು ವರ್ಷ? 10 ವರ್ಷ ಆಯ್ತಾ? 10 ವರ್ಷ ಆದ್ರೂ ಚಾಲುವಾಗಿಲ್ಲ, ಯಾರು ಬಂದು ಕೇಳಿಲ್ಲ. ಇದು ಟ್ಯಾಂಕ್ ಕಟ್ಟಿನ 8-9 ವರ್ಷ ಆಯ್ತು ಅಂತ.
ಚಾಲ ಈ ಒಟ್ಟು 2 ವರ್ಷ ಹಿಡಿದು ಬಂದೇ ಇದೆ.
2 ವರ್ಷ ಅಲ್ಲ, ಹಾಕಿದಾಗ್ಲಿಂದ ಒಂದು 3-6 ತಿಂಗಳು.
ಮಾಡಿದ್ರ ನಮ್ಗೆ ಏನು ಉಪಯೋಗ ಇಲ್ಲ. ಉಪಯೋಗ ಇಲ್ಲ. ನಾವು ಕಾಲು ಬ್ಯಾನೆ ದಾರಿ ನಡ್ಯಕ್ ಆಗವಲ್ದು.
ಅದು ಟ್ಯಾಂಕಿಗೆ ನೀರು ಏರಿಸ್ಬೇಕು. ಆಮೇಲೆ ಮೊದಲು ಇದು ಹಳಿದ ಸರ್.
ಕೊಟ್ರು. ಲೀಕೇಜ್ ಆದ್ರೆ ಇದ್ರೆ ಲೀಕೇಜ್ ಅದ. ಹ್ಯಾಂಡ್ ಓವರ್ ತೊಗೊಂಡ್ರಿ ನೀವು? ಹ್ಯಾಂಡ್ ಓವರ್ ಆಗಿತ್ತಂತ ನೀರು ಏರಿಸಿ ದಿನ ಕೊಡ್ಬೇಕಲ್ಲ ನೀರು. ಅದು ಸರ್ ಪೈಪ್ ಲೀಕೇಜ್, ಪೈಪ್ ಲೀಕೇಜ್ ಅವ್ರು ಬಂದು ಮಾಡ್ತಾರ.
10 ವರ್ಷ ಆಯ್ತು ಸರ್ ಆಗಿ.
ಸರ್, ಟ್ಯಾಂಕ್ ಕಟ್ಟಿ 10 ವರ್ಷ ಆಗಿದೆ. ಈ ಮೊನ್ನೆ JJM ಆಗಿ 1.5 ವರ್ಷ ಆಯ್ತು ನಮ್ದು. ಪಂಚಾಯತಿ ಆಲ್ರೆಡಿ ಹ್ಯಾಂಡ್ ಓವರ್ ಮಾಡಿದಾರ. ಏನು ಸಣ್ಣ ಪುಟ್ಟ ರಿಪೇರಿ ಅಂತ ನೀರು ಬರ್ಲತ್ತ ಸೋಲತ್ತ ಅಂತ ನೀರು ಬಿಡೋದು ಬಿಟ್ಬಿಟ್ರೆ.
ಅಲ್ಲಪ್ಪ, ರಿಪೇರಿ ಇದ್ರೆ ಯಾರು ಬಂದು ಮಾಡ್ತಾರ? ನೀವು ಮಾಡ್ಬೇಕು ಮತ್ತೆ ಸರ್. ಹೊರಗಡೆ ಮಾಡ್ಬೇಕಲ್ಲ ರಿಪೇರಿ.
ಇಲ್ಲಿ ರಿಪೇರಿ ಒಳಗಡೆ ಯಾವ ಥರ ಅದಕ್ಕೆ ಕಾಂಟ್ರಾಕ್ಟ್ ಮಾಡಿಕೊಡ್ತೀವಿ.
ಒಂದ್ಸತಿ ಚಾಲು ಮಾಡಿಸಿ ಲೈನ್ ರೀ ತೋರಿಸಿಲ್ಲ.
ಎಲ್ಲ ಮಾಡಿ ಟ್ರಯಲ್ ಮಾಡ್ಯಾರ ಸರ್, ಎಲ್ಲ ಆಗ್ಯದ ಮೊದಲೊಂದ್ಸಲ.
ಮೊದಲು ಮಾಡಲ್ಲ ತೋರ್ಸ್ಯಾರ. ನೀರು ಬಂದ ಎಲ್ಲ ಕಡೆ. ಹಾಂ.
ಇದು ಇಲ್ಲಿ
ಬಲಕ್ಕೆ ಬಂದ ಬಲಕ್ಕೆ ಇಲ್ಲ, ಲೀಕೇಜ್ ಆಗ್ಯಾವ ರೀ.
ಎಲ್ಲ ಊರಲ್ಲೇ ಓಣೆಲ್ಲ ನೀರಾಗಿ.
ಏನೋ ಹೊಲದ ಕೆಲಸ.
ಏನಾಗ್ಯದ?
ಇದರಲ್ಲಿ ಜೆಜೆಮ್ದು ಮಾಡಿಸಿದ್ರು, 40 ಲಕ್ಷ ರೂಪಾಯಿ ಬಿಲ್ ಐತಿದ್ರು.
ಏನಾಗಿಲ್ಲ.
ಏನಾಗಿಲ್ಲ, ಒಂದು ಮನಿ ನೀರಿಲ್ಲ.
ಇರೋ ರೋಡ್ ಎಲ್ಲ ಒಡಾಕ್ಯಾರ.
ಎಲ್ಲ ರೋಡ್ ಒಡಾಕ್ಯಾರ, ರೋಡ್ ಸುದ್ದು ಮಾಡಿಲ್ಲ.
ಟಾಕಿನ ಚಾಲೂ ಆಗಿಲ್ಲ.
ಟಾಕಿ ಚಾಲು ಆಗಿಲ್ಲ.
ಈಗ ಪಂಚಾಯತಿಯಿಂದ ಚೆಕ್ ಮಾಡಿದ ಮ್ಯಾಗ ಪ್ರಾಬ್ಲಮ್ ಅದ, ನೀರಿಂದ ಮೊಳಕಾಲ್ ನೋವು ಅದು ಬರ್ತದ ಅಂತ ಹೇಳಿದ ಮ್ಯಾಕನೆ ನೀರದು.